ನಾವು ಈಗಾಗಲೇ ಕಳೆದ ತಿಂಗಳು ಇಪ್ಪತ್ತೇಳನೇ ತಾರೀಕು ಈ ಸಮಾವೇಶಕ್ಕೆ ಅವಾಗೂ ಕೂಡ ನಾವು ಬಂದಿದ್ವಿ. ದುರದೃಷ್ಟವಶಾತ್ ಅವತ್ತು ನಮ್ಮ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರು ನಿಧನದ ಪ್ರಯುಕ್ತ ಅಭೂತಪೂರ್ವವಾದ ಒಂದು ಏನು ಸಮ್ಮೇಳನ ನಡಿಬೇಕಿತ್ತು, ಅದು ರದ್ದಾಯಿತು. ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾವು ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಿಂದ ಬಂದಿದ್ದಂಥ ಬಸ್ಗಳಲ್ಲಿ ಬಂದಿದ್ರು, ಬೆ- ಕಾರ್ಯ ಕಾರ್ಗಳಲ್ಲಿ ಬಂದಿದ್ರು, ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊರಟೋದ್ವಿ. ಈಗ ಮತ್ತೆ ಇದೇ ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ನಾಯಕರಾದ D K Shivakumar deputy C M ಮತ್ತು ನಮ್ಮ ಪಕ್ಷದ ಅಧ್ಯಕ್ಷ ಡಿ ಕೆ ಶಿವ ಶಿವಕುಮಾರ್ ಸಾಹೇಬರು, ನಮ್ಮ ಡಿ ಕೆ ಸುರೇಶ್ ಸಾಹೇಬರು, ಮತ್ತು ಸಿದ್ದರಾಮಣ್ಣವರು, ಮತ್ತು ನಮ್ಮ ಕುಸುಮ ಹನುಮಂತರಾಯಪ್ಪರು ಹನುಮಂತರಾಯಪ್ಪನವರೆಲ್ಲ ನಮಗೆ ಒಂದು ಮಾರ್ಗದರ್ಶನವನ್ನು ನೀಡಿ, ಮತ್ತೆ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ನಮ್ಮನ್ನು ಮನವಿ ಮಾಡ್ಕೊಂಡು ನಾವು ಎಲ್ಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಎಲ್ಲ ವಾರ್ಡ್ಗಳಿಂದಲೂ ಇವತ್ತು ಬಸ್ಗಳಲ್ಲಿ ಮತ್ತು ಬೇರೆ ಬೇರೆ ಪ್ರೈವೇಟ್ ವೆಹಿಕಲ್ಗಳಲ್ಲಿ ಬಂದು ಇವತ್ತು ಸಮಾವೇಶದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಈ ಐತಿಹಾಸಿಕ ಸಮಾವೇಶ ಹಿಂದೆ ಮಹಾತ್ಮ ಗಾಂಧೀಜಿಯವರು ಸತ್ಯಾಗ್ರಹವನ್ನು ನಡೆಸಿದಂಥ ಸಂದರ್ಭದಲ್ಲಿ ಇದೇ ಮೈದಾನ, ಬೆಳಗಾವಿ ಇದೇ ಮೈದಾನದಲ್ಲಿ ಆ ಸತ್ಯಾಗ್ರಹ ಒಂದು ಸಮ್ಮೇಳನವನ್ನು ಮಾಡಿದರು. ಅದನ್ನು ಮತ್ತೆ ನಾವು ಪುನರಾವರ್ತನೆ ಮಾಡಿ ಅದನ್ನು ಸವಿನೆನಪಾಗಿ ಮಾಡಲೇಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರು ಬಹಳ ಶ್ರಮವಹಿಸಿ ಈ ಕಾರ್ಯಕ್ರಮವನ್ನು ನೂರ ಇಪ್ಪತ್ತೈದನೇ ವರ್ಷದ ಒಂದು ಕಾರ್ಯಕ್ರಮ ಇದನ್ನ ಯಶಸ್ವಿಯಾಗಿ ಮಾಡಬೇಕು, ಅದನ್ನು ಉಳಿಸ್ಬೇಕು ಆ ಹೆಸರನ್ನ ಅಂತಂತ ಹೇಳಿ ಕ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಮತ್ತೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈಗ ನಾನಾ ಭಾಗಗಳಿಂದ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತೆ. ಈಗಾಗಲೇ ನಮ್ಮ ಎಲ್ಲ ನಾಯಕರು, ನಮ್ಮ ನಮ್ಮ ಹನುಮಂತರಾಯಪ್ಪನವರು ನಮ್ಗೆ ಮಾರ್ಗದರ್ಶನವನ್ನು ನೀಡಿ, ಕುಸುಮಾ ಮೇಡಮ್ ಅವರು ಮಾರ್ಗದರ್ಶನವನ್ನು ನೀಡಿ, ನಮ್ಮ ಡಿ ಕೆ ಸುರೇಶ್ ಸಾಹೇಬರು ಎಲ್ಲರೂ ಕೂಡ ನಮ್ಮ ವಿಧಾನಸಭಾ ವ್ಯಾಪ್ತಿಯಲ್ಲಿ ಯಾರ್ಯಾರು ಇದ್ರೆ ಎಲ್ಲರೂ ಕೂಡ ದಯವಿಟ್ಟು ಬರಲೇಬೇಕು ಅಂತ ಹೇಳಿ ನಮ್ಗೆ ಆದೇಶವನ್ನು ನೀಡಿದರು. ಅದೇ ಪ್ರಕಾರ ನಾವು ಅವರಿಗೆ ನಾವು ಗೌರವ ಕೊಟ್ಟು ಮತ್ತೆ ಎಲ್ಲ ಕಳೆದ ಬಾರಿ ಬಂದಿದ್ರು ಕೂಡ ನಾವು ಹುಮ್ಮಸ್ಸಿನಿಂದ ಎಲ್ಲ ನಮ್ಮ ಯಶವಂತಪುರ ವಾರ್ಡ್ಗಳು, ಜೆ ಪಿ ಪಾರ್ಕ್ ವಾರ್ಡ್ಗಳು, ನಮ್ಮ ಜಯಕುಮಾರ್ ಅವ್ರ ಟೀಮು, ನಮ್ಮ ಲಕ್ಷ್ಮೀದೇವಿನಗರ ವಾರ್ಡ್ ಟೀಮು, ಲಗ್ಗೆರೆ, ಆರ್ ಆರ್ ನಗರ ಮತ್ತು ಕೊಟ್ಟಿಗೆಪಾಳ್ಯ, ಮತ್ತು ಜ್ಞಾನಭಾರತಿ ವಾರ್ಡು ಮತ್ತು ಲಕ್ಷ್ಮೀದೇವಿನಗರ ಎಚ್ ಎಮ್ ಟಿ ವಾರ್ಡ್, ಎಲ್ಲ ವಾರ್ಡ್ಗಳಿಂದನೂ ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಈ ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ. ನಾವು ಎಷ್ಟೇ ದೂರ ಇದ್ದರೂ, ಎಷ್ಟೇ ಕಾರ್ಯ ಕೆಲಸ ಕಾರ್ಯಗಳಿದ್ರು ಬಿಟ್ಟು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು, ನಮ್ಮ ಆಯ ನಮ್ಮ ನಾಯಕರಿಗೆ ಒಂದು ಗೌರವ ಕೊಡಲೇಬೇಕು ಅಂತ ಅಂತೇಳಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ ಸರ್.